Chikkamagaluru ಕ್ಷೇತ್ರದ ಪಿಳ್ಳೇನಹಳ್ಳಿ, ಹುಲಿಕೆರೆ, ಎಸ್ ಬಿದರೆ ಗ್ರಾಮದ ಹಲವು ಪಂಚಾಯತ್ಗೆ ಒಳಪಟ್ಟ ಸಿಸಿ ರಸ್ತೆ, ಸಮುದಾಯ ಭವನ, ದೇವಾಲಯಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ಗುದ್ದಲಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು.
ಈ ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದು, ಸುಮಾರು ಏನು ಕಳೆದ ವರ್ಷ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು 25 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ಅದರಲ್ಲಿ ಇವತ್ತು ಈ ಸಕ್ರಾಪಟ್ಟಣ ಭಾಗದಲ್ಲಿ ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸುಮಾರು 1 ಕೋಟಿ 23 ಲಕ್ಷದಷ್ಟು ಅನುದಾನವನ್ನು ಸಮುದಾಯ ಭವನ, ದೇವಾಲಯ ಹಾಗೂ ಕಾಂಕ್ರೀಟ್ ರಸ್ತೆಗಳಿಗೆ ಕೊಟ್ಟಿದ್ದೀವಿ. ಅದೇ ರೀತಿ ಎಸ್ ಬಿದ್ರೆ ಪಂಚಾಯಿತಿಗೆ ಸುಮಾರು 75 ಲಕ್ಷ ಅನುದಾನವನ್ನು ದೇವಾಲಯ, ಸಮುದಾಯ ಭವನ, ರಸ್ತೆಗಳಿಗೆ ಹಾಕಿದ್ದೇವೆ. ಹುಲಿಕೆರೆ ಪಂಚಾಯಿತಿಗೆ 1 ಕೋಟಿ 80 ಲಕ್ಷ ರಸ್ತೆ, ಸಮುದಾಯ ಭವನ, ದೇವಾಲಯ, ಚೆಕ್ ಡ್ಯಾಮು ಇಷ್ಟು ಸೇರಿ 1 ಕೋಟಿ 80 ಲಕ್ಷ ಹುಲಿಕೆರೆ ಪಂಚಾಯಿತಿಗೆ. ಇದಿಷ್ಟೂ ಶಂಕುಸ್ಥಾಪನೆ ಮತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ನಾನು ಅಧಿಕಾರಿಗಳಿಗೆ ಕಾಮಗಾರಿನ ಗುಣಮಟ್ಟದ ಕಾಮಗಾರಿನ ಮಾಡಬೇಕು ಅನ್ನೋ ಒಂದು ಮನವಿನೂ ಮಾಡ್ತಾ, ಈ ಒಂದು ಕೆಲಸ ಮಾಡೋದ್ರ ಮುಖಾಂತರ ಜನರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳು ತಲುಪಬೇಕು ಅನ್ನೋ ದೃಷ್ಟಿನಲ್ಲಿ ನಮ್ಮ ಸರ್ಕಾರ 5 ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿಗೂ ಮುನ್ನಡೆದಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಮತ್ತೆ ಈ ಭಾಗದಲ್ಲಿ ಹಲವು ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡ್ತೇವೆ. ಇನ್ನು ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿದೆ. ಯಾವುದು ಅಯ್ಯನಕೆರೆ ಕೋಡಿ ನೀರನ್ನ ಇದೇ ಪಂಚಾಯಿತಿ ವ್ಯಾಪ್ತಿಯ ಹುಲಿಕೆರೆಯ ಬೆರಟಿ ಕೆರೆಗೆ ಸುಮಾರು 9 ಕೋಟಿ ರು ವೆಚ್ಚದಲ್ಲಿ ಈಗ ಮುಂದೆ ಕೆರೆ ಕೋಡಿ ಬಿದ್ದ ನೀರನ್ನು ಬೆರಟಿ ಕೆರೆಗೆ ಪಂಪ್ ಮಾಡುವಂಥ ಕೆಲಸವನ್ನು ಮಾಡುವ ಕಾಮಗಾರಿಗೆ ಈಗಾಗಲೇ ಗುದ್ಲಿ ಪೂಜೆ ನಡೆಸಿ ಕಾಮಗಾರಿ ನಡೀತಾ ಇದೆ. ಅದು ಮುಂದಿನ ವರ್ಷದಷ್ಟೊತ್ತಿಗೆ ಅದನ್ನು ಸಹ ಕಾಮಗಾರಿನ ಮುಗಿಸಿ ಜನರಿಗೆ ಅದನ್ನು ಅನುಷ್ಠಾನಗೊಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಅಂತ.
ನಂತರ ಹುಲಿಕೆರೆ ಗ್ರಾಮದ ಜನಸಂಪರ್ಕ ಸಭೆಯಲ್ಲಿ ಶಾಸಕರು ಮಾತನಾಡಿ, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸರ್ಕಾರದ ಆಡಳಿತ ಹಾಗೂ ಯೋಜನೆಗಳನ್ನು ಗ್ರಾಮ ಮಟ್ಟದಲ್ಲೇ ಪರಿಹರಿಸುವ. ನಂತರ ಸಭೆಯಲ್ಲಿ ವಿದ್ಯುತ್ ಸಮಸ್ಯೆ, ಕಂದಾಯ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳು, ಕುಡಿಯುವ ನೀರು ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಸೂಚಿಸುವಂತೆ ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಮತ್ತೆ ಜಲಜೀವನ ಯೋಜನೆಯಲ್ಲಿ ಕೆಲವೊಂದು ನಲ್ಲಿಗಳನ್ನ ಮಾಡಿದ್ದಾರೆ. ಕೆಲವೊಂದು ಭಾಗಗಳಲ್ಲಿ ನಲ್ಲಿಗಳಲ್ಲಿ ನೀರೇ ಬರ್ತಾ ಇಲ್ಲ ಸರ್. ಕೆಲವೊಂದು ಭಾಗಗಳಲ್ಲಿ ನೀರು ಬರ್ತಾ ಇದೆ ಸರ್. ಮತ್ತೆ ಕೆಲವೊಂದು ವೃದ್ಧಾಪ್ಯ ವೇತನಗಳು ಸಹ ನಿಲ್ಲಿಸಿದ್ದಾರೆ ಸರ್. ಅಂತಂದ್ರೆ ನಮ್ಮ ಗೊಲ್ರಟ್ಟಲ್ಲಿ ಕೆಲವೊಂದು ಅನಕ್ಷರಸ್ಥರು ಇರೋದ್ರಿಂದ ಅವರಿಗೆ ಸರಿಯಾದ ರೀತಿ ಮಾಹಿತಿ ಹೇಳ್ತಿಲ್ಲ ಸರ್. ಪೋಸ್ಟ್ ಆಫೀಸಲ್ಲಿ ಹೋದ್ರೆ ನಾಡ್ ಕಚೇರಿಗೆ ಹೋಗ್ರಿ, ನಾಡ್ ಕಚೇರಿಯಿಂದ ತಾಲೂಕು ಆಫೀಸ್ಗೆ ಹೋಗ್ರಿ, ಈ ತರ ಅಲಿಸ್ತಾರೆ ಸರ್. ಅಧಿಕಾರಿಗಳು ಸರಿಯಾದ ರೀತಿ ಮಾಹಿತಿ ಹೇಳ್ತಿಲ್ಲ, ಅದ್ ಮತ್ತೆ ಸ್ಪಂದಿಸ್ತಾ ಇಲ್ಲ ಸರ್.
ಈಗ ಸ್ಪೆಸಿಫಿಕ್ ಆಗಿ ನೀನು ಫಸ್ಟ್ ಗೃಹಲಕ್ಷ್ಮಿ ಹೇಳಿದೆ, ಅವ್ರದ್ದು ಯಾರು ಅರ್ಜಿದಾರದ ಹೆಸರು ಹೇಳು, ಇಲ್ಲೇ ಇದ್ದಾರೆ ಅಧಿಕಾರಿ, ಉತ್ತರ ಕೊಡಿಸ್ತೀನಿ. ಜಲ್ ಜೀವನ್ದು ಈಗ ಆಲ್ರೆಡಿ ಅವ್ರಿಗೆ ಹೇಳಿದ್ದೀವಿ ಇಂಜಿನಿಯರಿಗೆ, ಅದನ್ನು ಅಟೆಂಡ್ ಮಾಡ್ತಾರೆ ಈ ಹುಲಿಕೆರೆ ಪಂಚಾಯತಿ ಪೂರ್ತಿ. ಈ ಗೃಹಲಕ್ಷ್ಮಿದು ಯಾರು ವೈಯಕ್ತಿಕ ಅವ್ರದ್ದು ಹೆಸರು, ಅವ್ರ ಕಾರ್ಡ್ ನಂಬರ್ ಕೊಡು, ಇಲ್ಲೇ ಅಟೆಂಡ್ ಮಾಡಿಸ್ತೀನಿ. ವೃದ್ಧಾಪ್ಯ ವೇತನದ್ದು ಅಷ್ಟೇ, ಸ್ಪೆಸಿಫಿಕ್ ಆಗಿ ಅವ್ರ ಹೆಸರು ಹೇಳಿ ಖಂಡಿತ ಮಾಡಿಸ್ಕೊಡ್ತೀವಿ.
Isiri Today, voice of democracy.